ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಅಂಗವಾಗಿ ಬಾಬುರಾವ್ ಚಿಂಚನಸೂರ್ ಸಾಹೇಬರ ಅಭಿಮಾನಿಗಳು ಅವರದೇ ಆದಂಥ ಒಂದು ಫೋಟೋ ಮತ್ತು ಅಮರೇಶ್ವರಿ ಮೇಡಮ್ ಅವರ ಫೋಟೋ ಹಾಕಿ ಈ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ಮಾಡಿಸಿದ್ದಾರೆ. ಅವರಿಗೆ ಅನೇಕ ಅನೇಕ ಧನ್ಯವಾದಗಳು. ಇಲ್ಲಿ ಗುರುಮಿಟ್ಕಲ್ ಪಟ್ಟಣದಲ್ಲಿ ನಡೆಯಲಿರುವ ಜನವರಿ ಇಪ್ಪತ್ತೊಂದನೇ ತಾರೀಕು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಅದ್ಧೂರಿಯಾಗಿ ಮಾಡಬೇಕು ಅಂತ ಸಮಿತಿ ನಿರ್ಣಯಿಸಿದ್ದು, ಈ ಒಂದು ಅದ್ಧೂರಿಯಾಗಿ ಮಾಡಬೇಕಂತೇಳಿ ಇಡೀ ಕ್ಷೇತ್ರದ ಯುವಕರು, ಕೋಲಿ ಕಬ್ಬಲಿಗ ಸಮಾಜದ ಯುವ ಮಿತ್ರರು ಬಹಳ ಉತ್ಸಾಹದಿಂದ ಒಬ್ಬೊಬ್ಬರು ಒಂದೊಂದು ಥರ, ಯಾಕಂತಂದ್ರೆ ಒಬ್ಬರು ಕ್ಯಾಲೆಂಡರ್ ರಿಲೀಸ್ ಮಾಡೋದು, ಒಬ್ಬರು ಆಟಗಳು ಆಡಿಸೋದು, ಎಷ್ಟೋ ರೀತಿಯಲ್ಲಿ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಖಂಡಿತವಾಗಿ ಈ ಬಾರಿ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಆಗುತ್ತೆ. ಅದೇ ರೀತಿಯಾಗಿ ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಕಲಬುರಗಿ ಸುಮಧುರ ಮೆಲೋಡೀಸ್ ಗ್ರ್ಯಾಂಡ್ ಶೋ ಇದೆ. ಚಿಂತನ್ಪಲ್ಲಿ ಮಹೇಶ್ ಅವರು ಮತ್ತು ಮೇಡಮ್ ಅವರು ಅವರು ಕೂಡ ಈಗ ಕಲಬುರಗಿಯಲ್ಲಿ ಗ್ರ್ಯಾಂಡ್ ಶೋ ಇದೆ, ಇಲ್ಲಿಗೆ ಆಗಮಿಸಿದ್ದಾರೆ. ಎಲ್ಲರೂ ಇವತ್ತು ಬಹಳ ಸಂತೋಷ ಆಯಿತು. ಬಾಬುರಾವ್ ಚಿಂಚನಸೂರ್ ಸಾಹೇಬರ ಅಭಿಮಾನಿಗಳು ಬಹಳ ಅವರ ಇಚ್ಛೆಯಿಂದ ಜಯಂತ್ಯೋತ್ಸವ ಅಂಗವಾಗಿ ಈ ಒಂದು ಕ್ಯಾಲೆಂಡರ್ಗಳನ್ನು ಬಿಡುಗಡೆ ನಮ್ಮ ಕೈನಿಂದ ಎಲ್ಲರಿಂದ ಮಾಡಿಸಿದ್ದಾರೆ. ಬಹಳ ಧನ್ಯವಾದಗಳು.